ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಿ Crazy Videos YouTube channel. ಇವತ್ತಿನ v kota ಹೂ ಮಾರುಕಟ್ಟೆಯ ರೇಟುಗಳನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಎಲ್ಲೋ ಚೆಂಡು ಒಂದು ಕೆ ಜಿ ನಲವತ್ತರಿಂದ ಅರವತ್ತು ರೂಪಾಯಿ. ರೆಡ್ ಚೆಂಡು ಒಂದು ಕೆ ಜಿ ಅರವತ್ತರಿಂದ ಎಪ್ಪತ್ತು ರೂಪಾಯಿ. ಸೆಂಟೆಲ್ಲೋ ಸೇವಂತಿ ಒಂದು ಕೆ ಜಿ ನೂರರಿಂದ ನೂರ ಐವತ್ತು ರೂಪಾಯಿ. ಸೆಂಟ್ ವೈಟ್ ಸೇವಂತಿ ಒಂದು ಕೆ ಜಿ ನೂರ ನಲವತ್ತರಿಂದ ನೂರ ಎಪ್ಪತ್ತೈದು ರೂಪಾಯಿ. ಮಿಲ್ಕ್ ವೈಟ್ ಸೇವಂತಿ ಒಂದು ಕೆ ಜಿ ನೂರ ಐವತ್ತರಿಂದ ನೂರ ಎಂಬತ್ತು ರೂಪಾಯಿ. ವೈಲೆಟ್ ಸೇವಂತಿ ಒಂದು ಕೆ ಜಿ ನೂರರಿಂದ ನೂರ ನಲವತ್ತು ರೂಪಾಯಿ. ಚಾಕ್ಲೇಟ್ ಸೇವಂತಿ ಒಂದು ಕೆ ಜಿ ನೂರರಿಂದ ನೂರ ನಲವತ್ತು ರೂಪಾಯಿ. ರೆಡ್ ಬಟನ್ ರೋಸ್ ಒಂದು ಕೆ ಜಿ ನೂರ ಅರವತ್ತರಿಂದ ನೂರ ಎಪ್ಪತ್ತು ರೂಪಾಯಿ. ಮಿಕ್ಸ್ ಬಟನ್ ರೋಸ್ ಒಂದು ಕೆ ಜಿ ನೂರರಿಂದ ನೂರ ನಲವತ್ತು ರೂಪಾಯಿ. Thanks for watching. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ನೋಡಲು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ.